ಯಾಕೆ ಸಿದ್ದಜ್ಜಿ ಹಿಂಗ್ ಕೂಕಣಿದ್ಯಾ ಹೊರಗೆ ಆರಾಮಾಗೆ? ಸೊಳಿ ಆಗಲ್ವೇ ತಾಯಿ ಇವಾಗ? ಏನಮ್ಮ ಬಾಣ್ ಕೂಕಣಂಗ ಆಯ್ತು ನೀನು? ಅಯ್ಯೋ ಏನ್ ಮಾಡೋಣಮ್ಮ, ಇವಾಗಿನ ಉಂಡೆ ಎಲೆ ಅಡಿಕೆ ಹಾಕ್ಯವ ನಮ್ಮ ಕೈತ್ಲ ಹೊರಕ್ ಬಂದಮ್ಮ ನಾನು. ಸೊಳಿ ಅಂತೀರಮ್ಲೆ ತಾಯಿ, ನಾವಿನ್ನೇನ್ ಅನ್ಬೇಕು ಮುದುಕರು, ನೀವೇ ಹಿಂಗಂದ್ರೆ. ಯಾಕೆ ನಿಮ್ಗೆ ಸೊಳಿ ಆಗಲ್ವೇ? ನಮಗೇನಿಲ್ಲ, ನಾವಂತೂ ಬೇಗ ಎದ್ದೇಳೋದಿಲ್ಲ, ಸೊಳಿ ಆಗ್ತೈತಿ. ಅಯ್ಯೋ, ಸೊಳಿ ಅಂದ್ರೆ ಸೊಳಿ ಅಮ್ಮ, ಇವತ್ತಂತೂ ಭಾಳ ತುಂಡಿತ್ತು. ಏ ನಾವೇನಿಲ್ಲ, ಐದು ಗಂಟೆಗೆ ಎದ್ಬಿಡ್ತೀವಿ. ನಾನು ನಾನು ನಮ್ಮ ಅಜ್ಜ ನಮ್ಮ ಹುಡುಗರು ಎಲ್ಲ ಎದ್ಬಿಡ್ತೀವಮ್ಮ. ಅಯ್ಯೋ ನೀವು ಏನೋ ಸೊಳಿ ಬೀಳುತ್ತೆ ಅಂತ ಎದ್ದೇಳೋದಿಲ್ಲ ತಾಯಿ. ಐದು ಗಂಟೆಗೆ ಎದ್ದು ಹೊರಗೆ ಹೋಗ್ತೀರ ಆಟಕ್ಕೇನೆ? ಅಯ್ಯಪ್ಪ, ಇನ್ನು ಅವಾಗ ಇದ್ದಿದ್ದು ತೊಂಡಿ. ಅಯ್ಯಪ್ಪ, ಗಾಳಿ ಗಾಳಿ ಅಂತ ಕಿವಿಗೆ ಹೊಡಿತಿರುತ್ತೆ ಹಂಗೆ. ತೊಂಡಿ ಅಂದ್ರೆ ತೊಂಡಿ ಅಂತ ತಾಯಿ. ಉಂಬಕ್ಕಿಕ್ಕೆಂದ್ರೆ ತಟ್ಟೆ ತೆಗೆದು ಆರೋಗುತ್ತೆ ಅನ್ನ ಸಾರು ಬೇಗ ಆರುತ್ತೆ. ಇವಾಗ ಏನು ಗಾಳಿ ಫ್ಯಾನ್ ಬೇಕಾಗಲ್ಲ. ಈಗಳೇ ಮಣಿ, ಇವಾಗ ಯಾತ್ರವು ಬಂದವಂತಲ್ಲ ಶರಟ್ನಂತವು, ಯಾತ್ರವು ಮೆತ್ತಗಿರ್ತಾವಂತೆ, ಅದು ನಿಕ್ಕೆಂದ್ರೆ ಸೋಳಿ ಆಗಲ್ವಂತೆ. ಯಾತ ಸೆಟ್ಟರ ಪಟ್ಟರ ಅಂತಾರಂತಮ್ಮ. ಏ ಸ್ವೆಟರ್ ಹೇಳು, ಅವು ಇಕ್ಕಂತಾರೆ. ಈಗ ಟೋಪಿ ಇಲ್ದವು ಬಂದವೆ, ಟೋಪಿ ಇರವು ಬಂದವೆ, ಗಂಡಸ್ರಿಗೆ ಜರ್ಕಿನ್ ಬಂದವಮ್ಮ ಇವಾಗೇನು. ನೋಡಮ್ಮ, ಇವಾಗ ಮೊದಲು ಯಾಕೆ ಇರ್ತಿರ್ಲಿಲ್ಲ ಕಾಂಬಳಿ ಹೊತ್ಕೊಂಡು ಮಣಿಕೆ ಮಾರು, ಇವಾಗ ಬೆಡ್ಶೀಟ್ ಬಂದವೆ, ಅವೆ ಅಥವಾ ಸ್ವೆಟರ್ ಬಂದವಂತೆ, ಎಲ್ಲ ಬಂದವಮ್ಮ ಇವಾಗಂತೂ. ಸೊಳಿ ಅಲ್ವೇ? ನಾನು ಎದ್ದಾಳ್ತೀನಮ್ಮ, ನೀವು ನಾವು ನಾವೇ ನಂಗಂಬಲ್ವಮ್ಮ ಸೊಳಿ ಸೊಳಿ ಅಂತ. ನೀವು ಹುಡುಗಿಯರಂಗಿದ್ದರು ಸೊಳಿ ಸೊಳಿ ಅಂತಾರೆ ಹಂಗೆ. ಹ್ಞೂ ಕಣಮ್ಮ, ನೀನು ಹಂಗೆ ಎದ್ದಾಳ್ತೀಯಮ್ಮ, ನೀನು ನೀನು ಹಂಗೆ ಅನ್ಬೇಕು, ನಾವು ಅಂತೀವಿ ನೋಡಲ್ವೇ. ನಮಗೆ ಸಖತ್ತು ಸೊಳಿ ಆಗ್ತಿರುತ್ತೆ ಕಣಜ್ಜಿ. ಅಯ್ಯಪ್ಪ, ಹೊರಕ್ಕೆ ಬರೋಕ್ಕಾಗಲ್ಲ ಎದ್ದವು ನಾವು ಏಳು ಗಂಟೆ ಏಳುವರೆ ಹಂಗೆ ಹೊರಕ್ಕೆ ಬರೋದಮ್ಮ. ಎದ್ದು ಯಾಕೆ ಸುಳ್ಳು ಹೇಳ್ಬೇಕು, ಏಳು ಗಂಟೆಗೆ ಬರೋದು ನಾವು ಹೊರಕ್ಕೆ. ಆಟ ತಕ್ಕ ಸೋಳಿ ಅಂದ್ರೆ ಸೋಳಿ ಆಗ್ತಿರುತ್ತಮ್ಮ. ನಾವು ಆರೂವರೆಗೆ ಎದ್ದಿರ್ತೀವಿ, ಒಳಗಿರ್ತೀವಿ, ನಾವು ಏನು ಹೊರಕ್ಕೆ ಬರೋಲ್ಲ. ನೀವು ಅಂದ್ರೆ ಆಲೆ ನೋಡು, ಆಲೆ ಏಳು ಎಂಟು ಎಂಟು ಗಂಟೆಗೆ ಆಲೆ ಹೊರಕ್ಕೆ ಕುಕ್ಕ ಬಿಟ್ಟಿದೆಯಾ ಉಂಡು. ಏ ನಮ್ದೇನಿಲ್ಲಮ್ಮ, ನಾವು ಹೊತ್ತು ಮುಂಚೆ ಎದ್ಬಿಟ್ಟು ನಾವೇನು ಅಡುಗೆ ಮಾಡಿ ಎಂಟು ಗಂಟೆಗೆ ಉಂಡ್ಬಿಡ್ತೀವಮ್ಮ. ನಿಮ್ಮಂಗೇನು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಉಂಬಲ್ಲ ನಾವೇನು.
ಏನ್ ಸಿದ್ದಜ್ಜಿ ಆರಾಮಾಗಿ ಕುಕ್ಕ ಬಿಟ್ಟ ಇದೀಯಾ? ಆಲೆ ಉಂಡೆ.
ಉಂಕಳೆ ನಿಂಗಮ್ಮ ಉಂಡೆ, ಆಲೆ ಹೊಲ್ಟೈಯ ಕೆಲ್ಸಕ್ಕೆ. ಅಯ್ಯಮ್ಮ ಏನಮ್ಮ ನೋಡೆ, ಇವಳು ಕೋಮಲಮ್ಮ ಸೊಳಿ ಅಂತ ಹೇಳ್ತಾಳೆ. ಅವಳು ನಾವು ಎದ್ದೇಳದೆ ಏಳು ಗಂಟೆಗೆ ನಮಗೆ ಸೊಳಿ ಆಗುತ್ತೆ, ಹೊರಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾಳೆ.
ಹ್ಞೂ ಅಳ್ಗ್ಯಾಳಮ್ಮ, ಗಂಡ ತಂದಾಕ್ತಾನೆ, ಉಮ್ತಾಳೆ ಕುಕಂತಾಳೆ. ನಮ್ದಂಗೆ ನಡಿಬೇಕಲ್ಲ, ನಾವು ಗಾರ್ಮೆಂಟ್ಸಿಗೆ ಹೋಗ್ಬೇಕಮ್ಮ. ನಾವು ಸೊಳೆ ಅಮ್ಮಲ್ಲ ಬಳೆ ಅಮ್ಮಲ್ಲ ಎಲ್ಲ ಮಾಡ್ಕೊಂಡು ಹೋಗ್ಬೇಕಮ್ಮ.
ಹ್ಞೂ ಕಣಕ್ಕ, ನೀವಂದ್ರೆ ಹೋಗ್ಬೇಕಲ್ಲ ಗಾರ್ಮೆಂಟ್ಸಿಗೆ, ಅದಕ್ಕೆ ಎಲ್ಲ ಬೇಗ ಎದ್ದು ಮಾಡ್ಕೊಂಡು ಹೋಗ್ತೀರಿ. ನಾವೇನು ಎಲ್ಗೂ ಹೋಗಂಗಿಲ್ವಲ್ಲ, ಅದಕ್ಕೆ ನಿಧಾನಕ್ಕೆ ಎದ್ದು ಅಡುಗೆ ಮಾಡ್ಕೊಂಡು ಉಣ್ತೀವಮ್ಮ. ನೀವಂದ್ರೆ ಗಾರ್ಮೆಂಟ್ಸಿಗೆ ಹೋಗ್ಬೇಕು, ಅದಕ್ಕೆ ಬೇಗ ಎದ್ದು ಸೊಳಿ ಅಂಬಲ್ಲ ಏನಂಬಲ್ಲ ಎಲ್ಲ ಮಾಡ್ಕೊಂಡು ಹೋಗ್ತೀರಮ್ಮ. ಇವಾಗ ಯಾತ್ರ ಸ್ವೆಟ್ರೆ ಅಥವಾ ಬಂದವಂತಲ್ಲೇ ಅವ್ನ್ ತಾಳ್ರೆ, ಹಂಗಾದ್ರೆ ಸೋಳಿ ಆಗಲ್ವಂತೆ. ಆ ಟೋಪಿ ಇರೋದಂತ ತಾಳ್ರಿ, ಹಂಗಾದ್ರೆ ಸೋಳಿ ಆಗಲ್ವಂತೆ, ತಲೆಗೂ ಹಾಕ್ಕೋಬಹುದು.
ಅಂಥವು ನಮ್ಗೇನು ಚಂದ ಎಲ್ ಕಣಜ್ಜಿ, ಆ ಸಣ್ಣ ಹುಡುಗರ್ಗಂತರಿ ಚಂದ, ನಮಗೆ ದೊಡ್ಡರಿಗೆ ಅವೆಲ್ಲ ಚೆನ್ನಾಗಿರ್ತವೆ. ಟೋಪಿ ಹಾಕ್ಯಮ್ಮವು ಹೇಳತ್ಲಾಗಿ.
ಹ್ಞೂ, ಎಂತ ತಾಳಮ್ಮ, ಹೋಗ್, ಗಾರ್ಮೆಂಟ್ಸಿಗೆ ಟೈಮ್ ಆಗುತ್ತೇನ, ಹೋಗ್ ನೀನು.
ಹ್ಞೂ, ನಾನು ಅಲ್ಲಿ ಬ್ಯಾಗಿಗೆ ಬಂದೆ, ನೀವು ಹೋಗ್ತೀನಿ ನಾನು. ತಿರ್ಗಾ ಆಟೋದ ಬಂದು ಹಾರನ್ ಹೊಡಿತಾನೆ, ಹೋಗ್ತೀನಮ್ಮ.
ಹ್ಞೂ, ಸರಿ ಕಣಜ್ಜಿ, ಆಯ್ತು, ನಾನು ಹೋಗ್ತೀನಿ, ಹೋಗು. ನೋಡಿದ್ರಲ್ಲ ವೀಕ್ಷಕರು, ಒಳ್ಳೆ ಚಳಿ ಅಂತ ಯಾರು ಹೊರಕ್ಕೆ ಬರಲ್ಲ. ನಾವು ನಾವು ಐದು ಗಂಟೆಗೆ ಎದ್ದಾಲಿ ಕಸ ಮೊಸರು ಎಲ್ಲ ಮಾಡಿ ಎಲ್ಲ ಅಡುಗೆ ಮಾಡಿರ್ತೀವಿ, ಎಂಟು ಗಂಟೆಗೆ ಉಂಡ್ಬಿಡ್ತೀವಿ. ಇಲ್ಲಿ ಹುಡು ಹುಡುಗಿಯರಂತಾರೆ ಬೇಗ ಎದ್ದೇಳೋದೇ ಇಲ್ಲ. ಪಾಪ ಕೆಲ್ಸಕ್ಕೆ ಹೋಗಂತಾರೆ, ಎದ್ದೇಳ್ತಾರೆ. ಹಂಗೆ ನಿಮ್ಮೂರಾಗು ಹಿಂಗೆ ಚಳಿ ಇದ್ದರೆ, ಹಾಗೆ ಇಬ್ನಿ ಬೀಳಂಗಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ. ಓಕೆ ವೀಕ್ಷಕರೇ, ಧನ್ಯವಾದಗಳು.